ನಮಸ್ಕಾರ. Phonepe, Google Pay online transaction ಮಾಡಿದರೆ, ಆನ್ಲೈನಲ್ಲಿ ಹಣ Phonepe Google ಪೇಯಲ್ಲಿ ಹಣ ಸ್ವೀಕರಿಸಿದರೆ ಲಕ್ಷ ಲಕ್ಷ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಎಚ್ಚರ. ಈ ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ನೋಡ್ರಿ, ಎಲ್ಲ ಕಡೆನೂ ಪ್ರತಿ ಒಂದು ಒಂದು ಸಣ್ಣ ಅಂಗಡಿಗಳು ತಗೊಳ್ಳಿ, ಹೋಟೆಲ್ಸ್ಗಳು ತಗೊಳ್ಳಿ, ಟೀ ಅಂಗಡಿ, ಬೀಡಾ ಅಂಗಡಿ, ಬೇಕ್ರಿಗಳಾಗಿರ್ಬೋದು, ಹೋಟೆಲ್ಸ್ ಆಗ್ ಆಗಿರ್ಬೋದು, ಆಟೋ ಆಗಲಿ, ಬಸ್ನಲ್ಲಾಗಲಿ, ಪ್ರತಿಯೊಂದು ಎಲ್ಲ ಕಡೆನೂ ಆನ್ಲೈನು Phonepe, Google pay. ಈಗ ಒಂದು ಕಿರಾಣಿ ಅಂಗಡಿಗೆ ಹೋದರು, ಐದು ರೂಪಾಯಿ ತೊಗೊಂಡ್ರು ಫೋನ್ಪೇ ಮಾಡ್ತಾರೆ, ಹತ್ತು ರೂಪಾಯಿಗೂ ಫೋನ್ಪೇ ಮಾಡ್ತಾರೆ, ಸಾವಿರ ರೂಪಾಯಿಗೂ ಫೋನ್ಪೇ ಮಾಡ್ತಾರೆ, ಐದು ಸಾವಿರ ರೂಪಾಯಿಗೆ ಫೋನ್ಪೇ ಮಾಡ್ತಾರೆ, ಹತ್ತು ಸಾವಿರ ರೂಪಾಯಿಗೆ ಫೋನ್ಪೇ ಮಾಡ್ತಾರೆ, ಇಪ್ಪತ್ತು ಸಾವಿರ ರೂಪಾಯಿ ಫೋನ್ಪೇ ಮಾಡ್ತಾರೆ. ಈ ರೀತಿ ಹೆಚ್ಚಾಗಿ online PhonePe, Google Pay online ಟ್ರಾನ್ಸಾಕ್ಷನ್ಸ್ಗಳು ಮಾಡ್ತಾ ಇರ್ತಾರೆ. ಏನು ಏನಾಗುತ್ತೆ, ವರ್ಷಕ್ಕೆ ಒಂದು ನಲವತ್ತು ಲಕ್ಷ, ಐವತ್ತು ಲಕ್ಷ, ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ ಟ್ರಾನ್ಸಾಕ್ಷನ್ ಆಗಿಬಿಟ್ಟಿರುತ್ತೆ ನಿಮ್ಮ ಅಕೌಂಟಲ್ಲಿ ಅಂದ್ಕೊಳ್ಳಿ. ನೀವೇನು ಮಾಡಿರ್ತೀರ, ಅದೇ ಅದೇ ರೀತಿ ಫೋನ್ಪೇಲಿ ಬಂದಿರುತ್ತೆ, ಫೋನ್ಪೇಯಲ್ಲೂ ಅದೇ ರೀತಿ ಔಟ್ ಗೋಯಿಂಗು ಹೋಗಿರುತ್ತೆ. ನೀವೇನು ಮಾಡಿರ್ತೀರಾ, ಟ್ಯಾಕ್ಸ್ಗಳು ಕಟ್ಟಿರಲ್ಲ, ಟ್ಯಾಕ್ಸ್ಗಳು ಕಟ್ಟಿರಲ್ಲ. ಏನಾಗುತ್ತೆ, ಇನ್ಕಮ್ ಟ್ಯಾಕ್ಸಿಂದ ಸಡನ್ನಾಗೆ ನೋಟಿಫಿಕೇಷನ್ ಕಳಿಸ್ತಾರೆ, ನಿಮ್ಮದು ಇಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ಇಷ್ಟು ಲಕ್ಷ ಟ್ಯಾಕ್ಸ್ ಕಟ್ಟ್ರಿ ಅಂತ ಸಡನ್ನಾಗಿ ಬುಡಕ್ಕೆ ಬಂದ್ಬಿಡುತ್ತೆ. ಇವಾಗ ಇದು ಆಗಿರೋದು ಈ ಟಿ ವಿ ಮೀಡಿಯಾ ಮಾಧ್ಯಮ ಲೋಕದಲ್ಲೂ Phonepe, Google ಪೇಯಲ್ಲಿ ಹಣ ಆನ್ಲೈನ್ ಹಣ ಸ್ವೀಕರಿಸಿದರೆ ಮೂವತ್ತು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು, ನಲವತ್ತು ಲಕ್ಷ ಟ್ಯಾಕ್ಸ್ ಬಂದಿದೆ ಬರುತ್ತೆ ಅಂತ ಎಲ್ಲ ಕಡೆ ಸುದ್ದಿ ವೈರಲ್ ಆಗ್ತಾ ಇದೆ. ಏನಾಗಿದೆ, ಒಂದು ಮೂರು ವರ್ಷನೋ, ನಾಲ್ಕು ವರ್ಷನೋ, ಐದು ವರ್ಷನೋ, ಆರು ವರ್ಷನೋ, ಏಳು ವರ್ಷದಿಂದ ಪ್ರತಿ ವರ್ಷನೂ ಒಂದು ನಲವತ್ತು ಲಕ್ಷ, ಐವತ್ತು ಲಕ್ಷ, ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ Phonepe, Google ಪೇಯಲ್ಲಿ ಅಮೌಂಟ್ ಹಾಕ್ಸ್ಕೊಂಬಿಟ್ಟಿರ್ತಾರೆ, ಟ್ರಾನ್ಸಾಕ್ಷನ್ ಮಾಡಿರ್ತಾರೆ. ನೀವೇನು ಮಾಡಿರ್ತೀರ, ಟ್ಯಾಕ್ಸುಗಳು ಸಪೋಸ್ ಏನಾದರೂ ಕಟ್ಟದಲೇ ಇದ್ದರೆ ಇನ್ಕಮ್ ಟ್ಯಾಕ್ಸಿಂದ ನೋಟಿಫಿಕೇಷನ್ ಸಡನ್ನಾಗಿ ಬಂದ್ಬಿಡುತ್ತೆ. ಇಲ್ಲಿ ಸಡನ್ನಾಗೆ ಇನ್ಕಮ್ ಟ್ಯಾಕ್ಸ್ನವರು ಸಡನ್ನಾಗಿ ನೋಟಿಫಿಕೇಷನ್ನು ಕೊಡೋಕ್ಕೂ ಹೋಗ್ಬಾರ್ದು. ಯಾಕೆ ಅಂತಂದರೆ ಈಗ ಸಡನ್ನಾಗಿ ಕೊಟ್ಟರೆ ಅವ್ರಿಗೂ ಗಾಬರಿ ಆಗ್ಬಿಡುತ್ತೆ, ಇಷ್ಟಕ್ಕೊಂದು ಬಂದ್ಬಿಟ್ಟಿದೆಯಲ್ಲ ದುಡ್ಡು, ಟ್ಯಾಕ್ಸ್ ಕಟ್ಟಬೇಕಲ್ಲ ಅಂತ ಎಂಥರ್ಗೂ ಗಾಬರಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಆ Phonepe Google pay online ಹಣ ಸ್ವೀಕಾರ ಮಾಡ್ತಿರೋದು, ಇದೆಲ್ಲ ಏನೋ ಒಂದು ಪಾಠಗಳು, ಲೆಸನ್ಸ್ಗಳು ಅಂದ್ಕೊಬೇಕು. ಹೆಚ್ಚಾಗಿ ಟ್ರಾನ್ಸಾಕ್ಷನ್ಸ್ಗಳೆಲ್ಲ ಮಾಡಿದಾಗ ಏನಾಗುತ್ತೆ? ಈ ರೀತಿ ಸಮಸ್ಯೆಗಳು ಉಲ್ಬಣ ಆಗಿಬಿಡುತ್ತೆ. ಹಾಗಾಗಿ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಬೇಕು, ಅದೇ ರೀತಿ ಸರಿಯಾಗಿ ಟ್ಯಾಕ್ಸುಗಳೆಲ್ಲ ರಿಲೇಟೆಡ್ಸು ಕಟ್ಟಬೇಕಾಗುತ್ತೆ ನಾವೆಲ್ಲ. ಅದು ನಮ್ಮ ಒಂದು ಟ್ಯಾಕ್ಸ್ ಕಟ್ಟೋದು ನಮ್ಮೆಲ್ಲರ ಒಂದು ಹಕ್ಕು, ಕಟ್ಟಲೇಬೇಕು. ಒಂದು ಎಲ್ಲೋ ಒಂದು ಕಡೆ ಈ ಒಂದು ಆ ಟ್ರಾನ್ಸಾಕ್ಷನ್ ವರ್ಷದ್ದು ವರ್ಷದ್ದು ಆ ಥರದ್ದೆಲ್ಲ ಕೂಡಿ ಸಡನ್ನಾಗೆ ಒಂದೇ ಸರಿ ಮೋಸ್ಟ್ಲಿ ಅವರು ಕಳಿಸಿರ್ಬೋದು ಅಂತ ನನ್ನ ಒಂದು ಭಾವನೆ ಅಂತ ಅಂದ್ಕೊತೀನಿ. ಯಾಕೆಂದರೆ ಎಲ್ಲ ಕಡೆ ಟಿ ವಿ, ಮೀಡಿಯಾ, ಸುದ್ದಿ ಎಲ್ಲ ಕಡೆ ಇದು Phonepe Google pay ಹಣ ಆನ್ಲೈನ್ ಹಣ ಸ್ವೀಕರಿಸಿದರೆ ಲಕ್ಷ ಲಕ್ಷ ಟ್ಯಾಕ್ಸು ಬಂದಿದೆ ಅಂತ ಎಲ್ಲ ಕಡೆ ಸುದ್ದಿ ಬರ್ತಿದೆ. ಅದಕ್ಕೆ ಈ ಆನ್ಲೈನು, ಈ Phonepe Google pay use ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬರು ಇದರಿಂದ ಏನು ಪಾಠ ಕಲಿಬೇಕು, ಏನು ಮಾಡಬೇಕು, ಏನು ಬಿಡಬೇಕು ಅನ್ನೋದು ಇದರಿಂದ ಒಂದು ಲೆಸನ್ಸ್ಗಳು ನಾವು ಕಲಿಬೇಕಾಗುತ್ತೆ. ನಾವು ಕರೆಕ್ಟಾಗಿದ್ದುಬಿಟ್ರೆ ಯಾವುದೇ ರೀತಿ ಏನೂ ತೊಂದರೆಗಳು ಆಗಲ್ಲ. ನಮಸ್ಕಾರ.